Madhur Shri Madanantheshwara Siddhivinayak ಕ್ಷೇತ್ರದಲ್ಲಿ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ವೈದಿಕ ಕಾರ್ಯಕ್ರಮಗಳು ಭಕ್ತಿಪೂರ್ವಕವಾಗಿ ನಡೆದು ಬರುತ್ತಿದೆ. ಇದರ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ತಲಪಾಡಿ ಶಾರದನಿಕೇತನ ಪಬ್ಲಿಕ್ ಶಾಲಾ ವತಿಯಿಂದ ನಡೆದ ನೃತ್ಯ ರೂಪಕ ಎಲ್ಲರನ್ನೂ ಮನರಂಜಿಸಿತು.
ആധുനിക രീതിയിലുള്ള മോഡുലർ ഓപ്പറേഷൻ തിയേറ്ററോടുകൂടി തിമിര ശസ്ത്രക്രിയാ രംഗത്ത് വ്യക്തിമുദ്ര പതിപ്പിച്ച ഡോക്ടർമാരുടെ സേവനത്തോടൊപ്പം ആധുനികവും നൂതനവുമായ ചികിത്സയും ചികിത്സാ ഉപകരണങ്ങളും. മയ്യ eye care centre, movie max തിയേറ്ററിന് എതിർവശം, കാസർഗോഡ്.
ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಅಷ್ಟಬಂಧ ಬ್ರಹ್ಮಕಲಶ ಮೂಡಪ ಸೇವೆಯ ಅಂಗವಾಗಿ ಗುರುವಾರ ಬೆಳಗ್ಗೆ ನಡೆದ ಧಾರ್ಮಿಕ ಸಭೆಯಲ್ಲಿ ತುಳುನಾಡು ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ MB Puranik ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಜಗತ್ತಿನ ಪ್ರಾಚೀನ ಹಲವು ಸಂಸ್ಕೃತಿಗಳು ನಾಶವಾಗಿದೆ. ಆದರೆ ಅತ್ಯಂತ ಹಿರಿತನದ ಭಾರತೀಯ ಸನಾತನ ಸಂಸ್ಕೃತಿ ಧರ್ಮ ಅವಿನಾಶಿಯಾಗಿ ಮುಂದುವರೆದಿದೆ. ಸನಾತನ ಧರ್ಮದ ಅಂತಃಸತ್ವ ನಮ್ಮ ಹಿಂದೂ ಧರ್ಮದ ಅಂತಃಶಕ್ತಿಯಾಗಿದೆ ಎಂದು ಹೇಳಿದರು. ಆನಂತರ ಸಾಯಂಕಾಲ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತಲಪಾಡಿಯ ಶಾರದಾ ವಿದ್ಯಾನಿಕೇತನದ ವಿದ್ಯಾರ್ಥಿಗಳು ಕಣ್ಮನ ಸೆಳೆಯುವ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕಲಶ ಭಜನೆಯ ಮೂಲಕ ಪ್ರಾರಂಭವಾದ ಕಾರ್ಯಕ್ರಮವು 34 ವರ್ಷಗಳ ಕಾಲ ಇಂದೋರ್ನ ಮಹಾರಾಣಿಯಾಗಿ ಹಲವಾರು ಪುರಾತನ ಭಾರತೀಯ ದೇಗುಲಗಳ ಪುನರುತ್ಥಾನಗೊಳಿಸಿದ ಅಹಿಲ್ಯಾಬಾಯಿ ಹೋಲ್ಕರ್ನ ಜೀವನ ಸಾಧನೆಯನ್ನು ವಿದ್ಯಾರ್ಥಿಗಳು ತಮ್ಮ ಅಮೋಘ ನೃತ್ಯ ರೂಪಕದ ಮೂಲಕ ಪ್ರಸ್ತುತಪಡಿಸಿದರು. ಶಿವನ ಆರಾಧನೆ ಎಂದರೆ ಶಕ್ತಿಯ ಸ್ಮರಣೆಯೂ ಹೌದು. ಶಕ್ತಿಯ ಆರಾಧನೆ ಎಂದರೆ ಅದು ಶಿವನಿಗೆ ಅರ್ಪಿಸುವ ನಮನವೂ ಹೌದು. ಶಿವನ ಮಹಿಮೆಯನ್ನು ಸಾರುವ ಶಿವಲೀಲಾ ನೃತ್ಯ ರೂಪಕವು ವಿದ್ಯಾರ್ಥಿಗಳಿಂದ ಪ್ರದರ್ಶಿಸಲ್ಪಟ್ಟಿತು.
ನೀಡಿದ ವರಗಳ ಆ ಕ್ಷಣ ನೀಡುವ ಸಾಂಬ ಸದಾ ಶಿವನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ.
ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ನೀಡಿದ ಸಾಂಸ್ಕೃತಿಕ ಕಾರ್ಯಕ್ರಮವು ಸಭೆಯಲ್ಲಿ ನೆರೆದ ಸಾವಿರಾರು ಜನರ ಪ್ರಶಂಸೆಗೆ ಕಾರಣವಾಯಿತು. ವಿದ್ಯಾರ್ಥಿಗಳ ಅದ್ಭುತ ಕಲಾ ಪ್ರತಿಭೆಯ ಅನಾವರಣಕ್ಕೆ ಮಧೂರಿನ ಶ್ರೀ ಮದನಂತೇಶ್ವರ ಮುಖ್ಯ ವೇದಿಕೆ ಸಾಕ್ಷಿಯಾಯಿತು. ರಾಷ್ಟ್ರಭಕ್ತಿ ಹಾಗೂ ದೇವಭಕ್ತಿಯ ಸಂಗಮವಾದ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವೀಕ್ಷಿಸಿದ ಜನತೆ ಧನ್ಯತೆಯ ಭಾವನೆಯನ್ನು ವ್ಯಕ್ತಪಡಿಸಿದರು. News bureau, Kasaragod.